Shiggavi ಪಟ್ಟಣದ ತಾಲೂಕು ಕ್ರೀಡಾಂಗಣದಲ್ಲಿ ಹಮ್ಮಿಕೊಂಡ 79ನೇ ಧ್ವಜಾರೋಹಣ ಸಮಾರಂಭವನ್ನು ಅತ್ಯಂತ ಸಂಭ್ರಮ ಸಡಗರದಿಂದ ಆಚರಿಸಲಾಯಿತು. ಈ ವೇಳೆ ತಹಶೀಲ್ದಾರ್ ಯಲ್ಲಪ್ಪ ಗೊಂಡೆನ್ನವರ ಮಾತನಾಡಿ, ಭಾರತ ಸ್ವಾತಂತ್ರ್ಯ ಸಿಕ್ಕಾಗ ಬಹಳಷ್ಟು ಬಡತನ, ಅನರಕ್ಷತೆಯಿಂದ ಕೂಡಿತ್ತು. ಸಾಮಾಜಿಕ ಪಿಡುಗು ತಾಂಡವಾಡುತ್ತಿತ್ತು. ನಮ್ಮದೇ ಆದ ಸ್ವಾತಂತ್ರ್ಯವನ್ನ ನಾವು ಪಡೆದ ದಿನ ನಮಗೆ ಅಷ್ಟು ಹೂವಿನ ಹಾಸಿಗೆ ಇರಲಿಲ್ಲ. ಆದರೆ ಇಂದು ಅದೆಲ್ಲವನ್ನ ಮೆಟ್ಟಿ ಬೇರೆ ಬೇರೆ ದೇಶಗಳಿಗೆ ಆಹಾರೋತ್ಪನ್ನಗಳನ್ನ ಸರಬರಾಜು ಮಾಡುತ್ತಿದ್ದೇವೆ. ಭಾರತದ ರಕ್ಷಣಾ ಶಕ್ತಿ ಬಲಿಷ್ಠವಾಗಿದ್ದು, ಇಂದು ನಮ್ಮ ಭಾರತ ದೇಶ ಪ್ರಪಂಚದಲ್ಲಿಯೇ 5ನೇ ಆರ್ಥಿಕ ಬಲಿಷ್ಠ ದೇಶವಾಗಿ ಹೊರಹೊಮ್ಮಿದೆ ಎಂದು ಹೇಳಿದರು.
ದೈಹಿಕವಾಗಿ ಮಾತ್ರವಲ್ಲ, ಇಲ್ಲಿನ ಮಾನಸಿಕವಾಗಿಯೂ ನಮ್ಮನ್ನ ದಾಸರನ್ನಾಗಿ ಮಾಡಿದರು. ಇಲ್ಲಿನ ಎಲ್ಲ ಸಂಪತ್ತನ್ನು ತೆಗೆದುಕೊಂಡು ಹೋಗಿ ತಮ್ಮಲ್ಲಿ ಸಿದ್ಧ ವಸ್ತುಗಳನ್ನು ತಯಾರು ಮಾಡ್ಕೊಂಡ್ಬಂದು ನಮ್ಮನ್ನ ನಮ್ಮ ದೇಶದಲ್ಲಿ ಮಾರುಕಟ್ಟೆಯನ್ನಾಗಿ ಮಾಡಿಕೊಂಡಿದ್ರು. ಅದನ್ನು ಜೊತೆಗೆ ನಮ್ಮೆಲ್ಲ ಮಾನವ ಹಕ್ಕುಗಳನ್ನೆಲ್ಲವೂ ಕೂಡ ಅವರು ಕಸ್ಕೊಂಡಿದ್ರು. ಈ ಒಂದು ದಾಸ್ಯವನ್ನು ಬಿಡಿಸಲು ದೇಶದ ಮೂಲೆ ಮೂಲೆಗಳಿಂದ ಮಹಿಳೆಯರು, ಮಹನೀಯರು, ಪುರುಷರೆನ್ನದೆ ಮಕ್ಕಳಾದಿಯಾಗಿ ಹಿರಿಯರಾದಿಯಾಗಿ ಒಂದು ದೊಡ್ಡ ಮಟ್ಟದ ಹೋರಾಟವನ್ನು ಕೈಗೊಂಡು ದೇಶಕ್ಕೆ ಸ್ವಾತಂತ್ರ್ಯವನ್ನು ದೊರಕಿಸಿಕೊಟ್ಟರು.
ಬಳಿಕ ಶಾಸಕ ಯಾಸಿರ್ ಅಹ್ಮದ್ ಖಾನ್ ಪಠಾಣ್ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಭಾರತ ದೇಶ ಸ್ವಾತಂತ್ರ್ಯ ಪೂರ್ವದಲ್ಲಿ ನಮ್ಮ ನೈಸರ್ಗಿಕ ಸಂಪತ್ತನ್ನ ಕೊಳ್ಳೆ ಹೊಡೆಯಲಾಗುತ್ತಿತ್ತು. ಭಾರತದಲ್ಲಿ ಸರ್ವಧರ್ಮಗಳ ಸಂಗಮವಾಗಿದೆ. ಭಾರತ ದೇಶ ವಿವಿಧತೆಯಲ್ಲಿ ಏಕತೆಯನ್ನ ಕಂಡ ಭಾರತವಾಗಿದೆ. ನಮ್ಮ ವೈಯಕ್ತಿಕ ಹಿತಾಸಕ್ತಿಗಾಗಿ ನಮ್ಮ ದೇಶವನ್ನ ಒಡೆಯುವ ಕೆಲಸವಾಗುತ್ತಿದೆ. ಧರ್ಮ ದೇಶಕ್ಕಿಂತ ದೊಡ್ಡದಲ್ಲ ಎಂಬುದನ್ನು ಮನಗಾಣಬೇಕಿದೆ ಎಂದು ತಿಳಿಸಿದರು.
ದಿವಂಗತ ಜವಾಹರ್ಲಾಲ್ ನೆಹರು ಅವರು ದೇಶವನ್ನು ಮುನ್ನಡೆಯುವಂತ ಕೆಲಸ ಮಾಡಿದರು. ತದನಂತರ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಜೈ ಜವಾನ್ ಜೈ ಕಿಸಾನ್ ಅಂತೇಳಿ ಘೋಷಣೆ ಕೂಗುತ್ತಾ ನಮ್ಮ ಕೃಷಿ ರಂಗದಲ್ಲಿ ತಂದರು. ತದನಂತರದಲ್ಲಿ ಇಂದಿರಾ ಗಾಂಧಿ ಅವರು ಊಳಿನ ಒಡೆಯ ಅಂತ ಕಾನೂನನ್ನು ತಂದು ರೈತರಿಗೆ ಶಕ್ತಿ ತುಂಬುವಂತ ಕೆಲಸ ಮಾಡಿದ್ರು. ತದನಂತರ ರಾಜೀವ್ ಗಾಂಧಿಯವರು ಈ ದೇಶದ ಚುಕ್ಕಾಣಿಯನ್ನು ಹಿಡಿದು ಕಂಪ್ಯೂಟರ್ ತಂದಂತ ಕೆಲಸ ಮಾಡಿದ್ರು. ತದನಂತರ ಈ ದೇಶದಲ್ಲಿ ಹಲವಾರು ಪ್ರಧಾನಮಂತ್ರಿಗಳು ಇಂದಿನವರೆಗೂ ಕೂಡ ತಮ್ಮ ತಮ್ಮ ಅವಧಿಯಲ್ಲಿ ದೇಶಕ್ಕೆ ಏನ್ ಬೇಕು ಒಳ್ಳೆಯ ಕೆಲಸಗಳನ್ನು ಮಾಡಿದ್ದಾರೆ.
ಇನ್ನು ಸ್ವಾತಂತ್ರ್ಯ ಸಂಭ್ರಮದಲ್ಲಿ ಶಾಲೆಯ ವಿದ್ಯಾರ್ಥಿಗಳು ಕೆಸರಿನಲ್ಲಿಯೇ ಬರುತ್ತಿರುವುದು ಸಾಮಾನ್ಯವಾಗಿದ್ದರೆ, ಧ್ವಜಾರೋಹಣ ನೆರವೇರಿಸಿದ ನಂತರ ಶಾಸಕ ಯಾಸಿರ್ ಖಾನ್ ಪಠಾಣ್, ತಹಶೀಲ್ದಾರ್ ಯಲ್ಲಪ್ಪ ಗೊಂಡೆನ್ನವರ, ಪುರಸಭೆ ಅಧ್ಯಕ್ಷ ಸಿದ್ದಾರ್ಥ ಪಾಟೀಲ ಅವರು ತೆರೆದ ವಾಹನದಲ್ಲಿ ಪಥಸಂಚಲನ ನಡೆಸುವ ಸಂದರ್ಭದಲ್ಲಿ ತುಂತುರು ಮಳೆಯಿಂದ ಮೈದಾನದಲ್ಲಿ ನೀರು ನಿಂತು ವಾಹನ ಮುಂದೆ ಹೋಗದೆ ಪರದಾಡುವಂತಾಯಿತು. ಸುತ್ತಲಿದ್ದ ಅಧಿಕಾರಿಗಳು ವಾಹನವನ್ನ ತಳ್ಳಿದರೂ ಸಹ ಮುಂದೆ ಹೋಗದಂತಾದಾಗ ವಾಹನದ ಮೂಲಕ ಪಥಸಂಚಲನವನ್ನ ಅರ್ಧಕ್ಕೆ ನಿಲ್ಲಿಸಿ ಕಾಲ್ನಡಿಗೆ ಮೂಲಕ ಮುಂದುವರೆಸಿದ್ದು ನೋಡಿಗರು ಅಧಿಕಾರಿಗಳಿಗೆ ಹಿಡಿಶಾಪ ಹಾಕಿದರು. ಕೂಡಲೇ ಸಮಸ್ಯೆಯನ್ನ ಮನಗಂಡ ಶಾಸಕ ಪಠಾಣ್ ಅವರು 1 ಕೋಟಿ ಅನುದಾನ ತಾಲೂಕು ಕ್ರೀಡಾಂಗಣದ ಅವ್ಯವಸ್ಥೆಯನ್ನ ಕಂಡ ಶಾಸಕ ಪಠಾಣ್ ಅವರು ಶೀಘ್ರದಲ್ಲಿಯೇ ಕ್ರೀಡಾಂಗಣದ ಅಭಿವೃದ್ಧಿಗೆ 1 ಕೋಟಿ ಅನುದಾನದಲ್ಲಿ ಅಭಿವೃದ್ಧಿ ಮಾಡಲಾಗುವುದು ಎಂದು ಭರವಸೆ ನೀಡಿದರು.
ತಾಲೂಕಿನ ವಿವಿಧ ಶಾಲಾ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಜರುಗಿತು. ಪುರಸಭೆ ಅಧ್ಯಕ್ಷ ಸಿದ್ಧಾರ್ಥಗೌಡ ಪಾಟೀಲ, ಉಪಾಧ್ಯಕ್ಷೆ ಶಾಂತಾಬಾಯಿ ಸುಬೇದಾರ, ಗುಡ್ಡಪ್ಪ ಜಲದಿ, ಶೇಖಪ್ಪ ಮಣಕಟ್ಟಿ, ಗೌಸ್ಖಾನ್ ಮುನಸಿ, ಶ್ರೀಕಾಂತ ಬಳ್ಳಕ್ಕನವರ, ಮಂಜುನಾಥ ಬ್ಯಾಹಟ್ಟಿ, ಮಲ್ಲಮ್ಮ ಸೋಮನಕಟ್ಟಿ, ನಸೀರ್ ಭಾನು ತಿಮ್ಮಾಪುರ, ರಮೇಶ ವನಹಳ್ಳಿ, ವಸಂತ ಬಾಗೂರ, ಲಕ್ಷ್ಮೀ ಮಾಳಗಿ, ಮೆಹಬೂಬಿ ನೀರಲಗಿ, ಸಂಗೀತ ವಾಲ್ಮೀಕಿ, ಹನುಮಂತಪ್ಪ ಬಂಡಿವಡ್ಡರ, ಅರ್ಜುನ ಹಂಚಿನಮನಿ ಸೇರಿದಂತೆ ವಿವಿಧ ಜನಪ್ರತಿನಿಧಿಗಳು, ವಿವಿಧ ಇಲಾಖೆಯ ಅಧಿಕಾರಿಗಳು, ವಿದ್ಯಾರ್ಥಿಗಳು ಇದ್ದರು. Suresh Yaligara, 9 Live News, Shiggavi.